ಕಾಚಲಿಗೆ ಬೆಂಗಳೂರು ದೇಖನೆಗೆ ಬೆಂಗಳೂರು ಸಾಕಾರ ಮುಜೆ ಅಂದರ್ ಗಂದರ್ ಪ್ರಲಯ ಟಿರಿಂಗಿ ಟಿರಿಂಗಿ ಪಿಶ್
ಬೆಂಗಳೂರು ಸಾಕ ಮುಜೆ ಮಾಲೀಕ ಅಂದರ್ ಬೋಲಯ ಅಂದರ್ ಬೋಲಯ ದರ್ವಾಜ ನಾ ಗಯ ದರ್ವಾಜ ಲಗಯ
ಟಿರಿಂಗಿ ಬಿರಿಂಗಿ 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 ಪಿಶ.
ಟಿಶ ಟಿಶ. ಓಂ ಹರ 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 ಶಂಕ ಶಂಕ.
ಊದುತ್ತೇನೆ ಬರ್ಸಿದ್ದ, ಊದುತ್ತೇನೆ. ಗುರುವೇ ಚನ್ನಬಸವ. ಹಾ ಮರ್ಸಿದ್ದ,
ಹಾ ಹೇಳು ಗುರುಸಿದ್ದ,
ಅದೇನು ಹೇಳು ಮರ್ಸಿದ್ದ.
ಹೇಳು ಗುರುಸಿದ್ದ, ಹೇಳು.
ಗುರುವಿನ ಸೇವೆಯನ್ನ ಮಾಡದ ಅದೇನು ಅರಿಯದ ನಿನಗೇನು ಗೊತ್ತಾಗಬೇಕು ಬರೆಸಿದ್ದ? ಮುಂದಿನ ಜನ್ಮದಲ್ಲಿ ನೀನು ನಾಯಿಯಾಗಿ ಹುಟ್ಟುವೆ.
ಹಾ ಗುರುಸಿದ್ದ, ಈ ನಿಮ್ಮ ನಿಮ್ಮ ಸೇವೆ ಮಾಡಲೆಂದು ನನ್ನ ಸಿರಿ ಸಂಪತ್ತನ್ನೆಲ್ಲ ತೊರೆದು ನಿಮ್ಮಲ್ಲಿ ಓಡಿ ಬಂದಿದ್ದೇನೆ. ನಿಮ್ಮ ಸೇವೆ ಮಾಡೋಕ್ಕಾಗಿ ಈ ಮರುಸಿದ್ದನ ಮುಂದಿನ ದಿನಾಚರಣೆ ಗುರುಸಿದ್ದ.
ಗುರುವೇ ಚನ್ನಬಸವ, ಒಳ್ಳೇದಾಗಲಿ ಮರಿಸಿದ್ದ. ಆ ಒಳ್ಳೇದಾಗಲಿ. ಆ ಗುಡ್ಡದೆಲ್ಲವನು ಒಳ್ಳೇದು ಮಾಡಿ, ಆ ಗಡ್ಡದಲ್ಲ ಸ್ವಾಮಿನೂ ಒಳ್ಳೇದು ಮಾಡಿ, ಚಿಂಚಲಿ ಮರಿಯಮ್ಮನು ಒಳ್ಳೇದು ಮಾಡಲಿ, ಆ ಬೀರಿಕಾಯಿ ಕೊಟ್ರವನು ಒಳ್ಳೇದು ಮಾಡಲಿ.
ನೇನ್ ದರ್ಸ ನಿಮ್ಮ ಅವನಿನ ಮಗನ ಎಲ್ಲಾರು ಬರೀ ಸತ್ತರ ಹೆಸರು ಹೇಳ್ತೀಯಲ್ಲಲ್ಲಿ, ಒಬ್ಬರ ಜೀವಿತರ ಹೆಸರು ಹೇಳ ಮಗನ ಮಗನ.
ಲೇ ನಿಮ್ಮ ಮೌನ ಯಾ ಸುಡುಗಾಡ ಸಿದ್ರ ಹಂಗ ಮಾತಾಡ್ಬೇಕಂತ ಲೇ, ಹಿಂಗ ಅಂತ ಆ್ಯಕ್ಟಿಂಗ್ ಮಾಡಿದ್ವಿ. ಓ ಮಂಗೆ ನನ್ನ ಮಗನ ಆ್ಯಕ್ಟಿಂಗ್ ಮಾಡ್ದೆ, ಹೆಂಗಾಯ್ತಲ್ಲ ನಾನು ಆ್ಯಕ್ಟಿಂಗ್?
ಹೌದಾ ಲೇ ದೋಸ್ತ ನೋಡ್ಲೆ, ಈಗ ದೊಡ್ಡ ಸ್ವಾಮಿ ಅಂದ್ರೆ ಯಾರ್ಲೆ, ಸಣ್ಣ ಸ್ವಾಮಿ ಅಂದ್ರೆ ಯಾರ್ಲೆ?
ನಾನ ನಾನಲ್ಲೇ ಹಾ
ಹೌದಾ? ಗುರುಗಳಂದ್ರಾಗ ಹೆಣ್ಮಕ್ಳು ಎಲ್ಲಾರು ಬರ್ರ, ಆಂಟ್ಯಾರು ಬರ್ರ, ಹುಡುಗಿಯರು ಬರ್ರ, ಮುದುಕಿಯರು ಬರ್ರ.
ಹಾ ಹಾ
ಅದ್ರಾಗ ಆಂಟ್ಯಾರು ಹುಡುಗಿಯರು ನನಗಲೆ, ಓಸ್ ಮುದುಕಿಯರು ನಿನಗಲೆ ಅಪ್ಪ.
ಜಾಡ್ ಸೊತ್ತೆ ಮಗನ, ಜಾಡ್ ಸೊತ್ತಿದ್ದೆ ನೋಡು ಈಗ.
ಅಲ್ಲೇ ನಿನ್ನ ಡೈಲಾಗ ಕಟ್ಟಿ ಮ್ಯಾಗ ಮುಕ್ ಮುದುಕಂದ್ರ ಮುದುಕಿ ಮ್ಯಾಗ ದುಪ್ಪದ ಮ್ಯಾಗ ಹಾರಿ ಗುದ್ದಂಗ ಐತ್ ನೋಡ್ಲೆ ಮಗನ ನಿನ್ನ ಡೈಲಾಗ.
ನೋಡಲಿ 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 ನೋಡಲಿ, ತಂದಿ ಮಗಳು ಈ ಇಬ್ಲಾರು ಬರಾಕತ್ತಾರ ನೋಡಲಿ. ನಾವು ಯಾರನ್ನೋದು ಗೊತ್ತಾದ್ರ ಮಗನ ಊರ್ ತುಂಬ ಓಡಾಡ್ತಿದ್ದ ಮನ ಹೊಡೆದ ಊರ್ ಬಿಡಿಸ್ತಾರ ನೋಡ.
ಎಲ್ಲಿಲೆ? ಹಾ
ಗೊತ್ತಾಗ್ರದಂಗ ನಾ ಸುಮ್ಮನೆ ಆಕ್ಟಿಂಗ್ ಮಾಡ್ಬೇಕು ನೀನ.
ಆತಲೇ ಬಂತಲೇ ಮಣಕ ಬಾ ಬಾ
ನೀನ ಹುಷಾರಿಲೇ ಮರ್ಸಿದ್ದ, ಹುಷಾರೇ.
ಆತಲೇ ಬರ್ಲಿ ಅದ.
ಯಪ್ಪ,
ಶಂಕ ಶಂಕ
ಹಾ ಊದುತ್ತೇನೆ ಮರ್ಸಿದ್ದ, ಊದುತ್ತೇನೆ.
ಯಪ್ಪ, ನಮ್ಮ ಊರಾಗ ಯಾವಾಗಿಂದ ರೈಲ್ ಓಡಾಡಕತ್ತಾವ?
ಏನ ರೈಲ್ವೆ ಎಲ್ಲಿ ತರ್ತೀವಿ ಮಗಳ? ಅಲ್ವೇ ಇದ್ದ ಬಸ್ ನಾಟಕಕ್ಕೆ ಬರಕು ಅಲ್ವು, ಇನ್ ರೈಲ್ ಎಲ್ಲಿಂದ ಬರ್ತಾವ ಯವ್ವ ನನ್ನ ಮಗಳ? ಬೇ ನನ್ನ ಮಗಳ, ಏ ಇಲ್ಲಿ ನೋಡಿ, ಇಲ್ಲಿ ಯಾರು ಬಂದಾರ ಅನ್ನೋದು.
ಶಂಕ ಶಂಕ
ಇವರೇ ಬೇ ಸುಡ್ಗಾಡ್ರ ಚಿದ್ರು. ಲೇ ತಮ್ಮ, ನಮ್ಮೂರಿಗೆ ಯಾವಾಗ ಬಂದ್ರಿಪ್ಪ ನೀವು?
ಗುರುಸಿದ್ದ.
ಓ ಬರ್ಸಿದ್ದ. ಹಾ, ಹೆಸರಿಲ್ಲದ ಊರು, ಟಯರ್ ಇಲ್ಲದ ಕಾರು, ರೋಡ್ ಇಲ್ಲದ ಬಸ್ಸು, ಯಾವನ್ನ ತಲೆ ಇಲ್ಲದ ಕೂಸು. ತೊಂದರೆ ತಪ್ಪಿದ್ದಲ್ಲೋ ಬರ್ಸಿದ್ದ, ತೊಂದರೆ ತಪ್ಪಿದ್ದಲ್ಲ.
ಶಂಕ ಶಂಕ.
ಊದುತ್ತೇನೆ ಬರ್ಸಿದ್ದ, ಊದುತ್ತೇನೆ.
ಓ ಶಂಕವೇ.
ಯಪ್ಪ, ಒಬ್ಬವನ ಶಂಕನ ಊದ್ತೀನಂತನ, ಒಬ್ಬನ ಗಂಟಿನ ಬರ್ಸ್ತೀನಂತನ. ಇವ್ರದ್ದು ಏನು ಸ್ವಾಮಿಗಳ ಹಕ್ಕಿಕತ್ ನನಗೆ ಒಟ್ಟ ತಿಳಿಯವಲ್ ನೋಡು.
ಮಗಳ, ಇವ್ರು ಸುಡುಗಾಡ ಸಿದ್ರು ಬೇ.
ಸುಡಗಾಡ್ಸಿದ್ರ ಎಲ್ಲಾರು ಸುಡಗಾಡ್ದಾಗ ಹುಟ್ಟ್ಯಾರ ಯಪ್ಪ ಇವ್ರು.
ಹಾ ಹೇಳ್ತೇನೆ ಗುರುಸಿದ್ದ, ಹೇಳ್ತೇನೆ. ಹಾ ಬಾಲೆ, ಇವರಿಗೆ ಅನಕಗಳ ಮಾತನಾಡಬೇಡ. ಇವರ ದೈವ ಶಕ್ತಿ ಹೊಂದಿ ಬಂದಿದ ಮಹಾಗುರುಗಳು ಇವರು.
ನನ್ನ ಮಗಳು ಸಾಂದೈತ್ರಿ, ನೀವು ಅದನ್ನ ಮಾತಿ ತಪ್ಪು ತಿಳ್ಕೊಂಡು ಏನೇನಾರು ಮಾಡಕ್ ಹೋಗ್ಬೇಡ್ರಿ. ಯವ್ವ ಮಗಳ ಬಾ ಇಲ್ಲೇ.
ಹೇಳಪ್ಪ.
ಇವ್ರು ಸುಡುಗಾಡ್ಸಿದ್ರು ಅಂದ್ರ ಸುಡುಗಾಡ್ದಾಗ ಹುಟ್ಟಿರಲ್ಲವೇ ಇವರು, ಅವ್ರವ್ರ ಊರಾಗ ಹುಟ್ಟಿರ್ತಾರ.
ಮತ್ತ
ಆದ್ರ ಇವರು ಮಂತ್ರಶಕ್ತಿಯಿಂದ ಸುಡುಗಾಡ್ದಾಗ ಸಿದ್ಧಿ ಮಾಡಿ ಪಣ ಕಟ್ಟಿ ಊರಾಗ ಏನು ಕೆಟ್ಟದ್ದಾಕತ್ತೀವೋ ಒಳ್ಳೇದಾಕತ್ತೀವೋ ಅನ್ನೋದು ಎಲ್ಲಾರು ತಿಳಿಸಿ ಹೇಳ್ತಾರೆ ಬೇ. ಇವರು ಅದಕ್ಕೆ ಸುಡುಗಾಡ್ಸಿದ್ರು ಅಂತಾರ.
ಅಲ್ಲಿ ಇವ್ರು ಸುಡುಗಾಡಿಸಿದ್ರು ಅಂದ್ರ ಸುಡುಗಾಡದೊಳಗೆ ಎಲ್ಲಾ ಮಾಡ್ತಾರಂದ್ರ ಆ ಗುದ್ದನಾಗಿಂದ ಹೆಣಾನು ಮ್ಯಾಲ ಎತ್ತಿ ಎಲ್ಲಾ ಮಾಡ್ತಿರ್ಬೋದಲ್ಲಪ್ಪ.
ಹ್ಮ್ ಹೋಗೋ ಯವ್ವ ಹೋಗೋ ಯವ್ವ ಮಗಳ, ಇವು ಮುಸುಡಿನಾರ ನೋಡಿ ಬೇ ನಟ್ಟಗ ದೆವ್ವನ ಇವು ನೋಡಿ ಎದುರು ಓಡಿಯೋಕ್ಕವು.
ಆ
ಆಯವ್ವ ಇನ್ನೇನು ಅವು ಎದುರಿಕೆ ಅಂತ ನಿಂತವೆ. ಹಂಗಂತಂದು ಹಂಗೆ ಏನಾರು ಮಾಡಿಗಿಡ್ರ ಅಂತ ತಿಳ್ಕೊಂಡು ಅವ್ರ ಹತ್ರ ಶಕ್ತಿ ಮಂತ್ರ ಶಕ್ತಿ ಎಲ್ಲದೂ ಇರ್ತೈತಿ. ಹಂಗಾಗಿ ಅಲ್ಲಿ ಕುಂತ್ಕೊಂಡು ಮಾಡ್ತಾರ ಸಿದ್ಧಿನ.
ಹಾ ಮರ್ಸಿದ್ದ,
ಅದೇನು ಗುರುಸಿದ್ದ ಹೇಳು.
ಇವರು ನಮ್ಮ ಬಗ್ಗೆ ಬಹಳ ತಪ್ಪು ತಿಳಿತಿದ್ದಾರೆ, ಅವರಿಗೆ ಸರಿಯಾಗಿ ತಿಳಿಸಿ ಹೇಳು. ಕೊರಳಲ್ಲಿ ಮಾಂಗಲ್ಯದ ಈ ಬಾಲಿಗೆ ಸರಿಯಾಗಿ ತಿಳಿಸಿ ಹೇಳು.
ಹಾ ಬಾಲೆ ಅಲ್ಲ ಸ್ತ್ರೀಲೆ, ಇವರು ಬೆಳಗ್ಗೆ ಎದ್ದು ಸ್ವಾಮಿಯರ ಸರದಾಗ ಹೋಗಿ ಸೇವನೆ ಮಾಡಿಕೊಂಡು ಇಲ್ಲೇ ದಡ್ಡ್ಯಾಗ ಹಾಸಿ ಹೋಗಿ ಆ ಬೆಳೆಗುಡ್ಡದಾಗ ನೀರಿನ ಮರವನ್ನು ಏರಿ ಕುಂತು ಅದರ ಮ್ಯಾಗ ಸೂಜಿ ಇಟ್ಟು ಸೂಜಿ ಮ್ಯಾಗ ಗಜಬಿಟ್ಟು ತಪಾಸು ಮಾಡಿ ಬಂದಂತ ಗುರುಗಳು ಇವರು. ಇವರು ಒಮ್ಮೆ ಸಿಟ್ಟು ಬಂದು ಶಾಪವನ್ನು ಕೊಟ್ಟರೆ ತಂದೆ ಮಗಳು ನಿಂತ ಜಗದಲ್ಲಿ ಬೆತ್ತಲಾಗಿವೆ ಎತ್ತರ.
ಅಯ್ಯಪ್ಪ, ಮತ್ತ ಹಂಗ್ ಮಾಡಿಗಿಡೀರಿ. ಅವಾಗೆಲ್ಲ ಸಣ್ಣಗಿರ್ತೀವಿ, ಎಲ್ಲಿ ಬೇಕಲ್ಲಿ ತಿರ್ಗಾಡ್ತಿದ್ದೀವಿ. ಈಗ ಹಂಗ್ ಮಾಡಿಗಿಡಿದ್ರೆ ಊರಾಗ ಡಣ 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 ಬಾರ್ಸ್ಕೊಂತ ಓಡಾಡ್ಬೇಕಂತ ಮಾಡಿಗಿಡೀರೇನ್ರಿ ಸಿದ್ದಪ್ಪ ಅಂತಾರ. ದಯವಿಟ್ಟು ನಮ್ದು ಇಬ್ಲಾರ್ದ ಕ್ಷಮಿಸ್ಬಿಡ್ರಿ, ನಿಮ್ದಕ್ಕ ಪುಣ್ಯ ಬರ್ತೈತಿ. ಏನ್ ಹೇಳು
ಯಾಕ್ರಿ ಸ್ವಾಮಿಗಳ ಹೆಂಗೈತ್ ನಿಮ್ಮ ಮೈಗ? ದಾರ್ಯಾಗ ಹೋಗೋ ಹೆಣ್ಮಕ್ಳಿಗೆ ಶಾಪ ಕೊಟ್ಟು ಅರಬಿ ಬಿಚ್ಚಿಸ್ತೀರಿ? ಚಂದಾಗಿ ಹೇಳ್ತಿರೋ ಏನ್ ಮಂದಿ ಸೇರ್ಸಿ ನಿಮ್ಮದು ಬಿಚ್ಚಿಸ್ಲೆ
ಹೇಳ್ರಿ.
ಹೇಳ್ರ?
ಆ ಹಾ ಹೇಳಿ ಗುರುಸಿದ್ದ.
ಮರಿಸಿದ್ದ.
ಹೌದು,
ದೊಡ್ಡ
ಪಿ ಪಿ ಊದಿದ್ ಸಾಕಪ್ಪ. ಈಗ ಸದ್ಯ ನಮ್ಮೂರಾಗ ನೀವಂತ್ರ ಸುಡ್ಗಾಡ್ದಾಗ ಎದ್ದು ಬಂದಿರಿ ಇಲ್ಲಿ ಈಗ.
ಬರ್ರಿ
ಆತ್, ಈಗ ನಮ್ಮೂರಿಗೆ ಒಳ್ಳೇದಾಕತ್ತೆ ಕೆಟ್ಟದ್ದಾಕತ್ತೆ ಏನಾರು ಪಣ ಹಾಕಿ ನೋಡಿರಿ ಅಥವಾ ಹಂಗ ಬಂದ?
ಹಾ ಅಜ್ಜರೇ, ಎಲ್ಲವನ್ನು ಹೇಳುತ್ತೀನಿ ಕೇಳಿ.
ಹಾ ಹೇಳು ಎದ್ದತಿ, ಹೇಳು ಹೇಳು.
ಪಡವಣ ದಿಕ್ಕಿಗೆ ಒಂದು ಪವಾಡನೆ ನಡೀತಿದೆ. ಹಾಗೆ ಮೂಡಣ ದಿಕ್ಕಿಗೆ ಒಂದು ಮುದುಕಿಯ ಎಂಟು ಮಂದಿ ಸೇರಿ ರೇಪನ್ನು ಮಾಡುತ್ತಾರೆ.
ಲೇ ಓದಿತೀನಿ ನಿನಗೆ,
ದಕ್ಷಿಣ ದಿಕ್ಕಿಗೆ ಒಂದು ಮನೆತನವೇ ಸರ್ವನಾಶಿಯಾಗಿ ರಕ್ತದ ಕಲೆವೇ ಹರಿತಿದೆ.
ಅವನಿಗೂ ನಿನಗಿಬ್ರಿಗೂ ಓದಿತೀನಿ.
ಇನ್ನು ಸ್ವಲ್ಪ ದಿವಸ ಕಳೆದರೆ ನಮ್ಮ ಮುಖ್ಯಮಂತ್ರಿ ಸೀಟಿಗೆ ಧಕ್ಕಿ ಬರುವುದು. ಇದೇ ಗ್ರಾಮದಲ್ಲಿ ಘಾತಕರಿಗೆ ಕುತ್ತು ಬರುವುದು. ಇದೇ ಒಂದು ಓಣಿಯಲ್ಲಿ ಒಂದು ಹುಡುಗಿ ಜೊತೆಗೆ ಎರಡು ಗಂಡು ಓಡಿ ಹೋಗುತ್ತವೆ.
ಮರಿಸಿದ್ದ, ಸುಮ್ಮನೆ ಅವರಿಗೆ ತಪ್ಪ ತಪ್ಪನ್ನು ಹೇಳಿ ಅವರನ್ನು ಹೆದರಿಸಬೇಡ.
ಯಾಕೆ ಗುರುಸಿದ್ದ?
ಒಂದು ಹುಡುಗಿಯ ಜೊತೆ ಒಂದೇ ಹುಡುಗನು ಓಡಿ ಹೋಗುತ್ತಾನೆ.
ಅಯ್ಯಪ್ಪ ಅದರ ಏನ ಅದು ನಮ್ಮ ಊರಾಗ ನಮ್ಮ ಓಣ್ಯಾಗ ಒಂದ ಹುಡುಗಿ ಓಡೋಕತ್ತೆ ಅಂದ್ರ ಸಿದ್ದಪ್ಪರ ಸಿದ್ದಪ್ಪರ ಇರೋದು ನಂದು ಒಂದು ಮಗಳೈತಿ ಅಯ್ಯಪ್ಪ.
ಓ
ಮಾತಾಡಿ ಏನಾರ ಹುಬ್ಬಳ್ಳಿ ರೋಡ್ ಹಿಡ್ಕೊಂಡು ಹೊಂಟು ಅಂದ್ರೆ ಏನ ಅಂತಾರಲ್ಲ, ಹಂಗಾಗಿತ್ತು. ಅದರ ಇದಕ್ಕೇನ ಮಂತ್ರ ಗಿಂತ್ರ ಅಂತಾರಲ್ಲ ಅಂತ ಏನಾರ ಮಾಡಿ ಕೊಡ್ತೀರೇನ?
ನೋಡ್ರಿ, ನಿಮ್ಮ ಚಿಂತೆಯನ್ನು ಹಿಂದಿಟ್ಟು ನಿಮ್ಮ ಮಗಳನ್ನು ಮುಂದೆ ಕಳಿಸಿ.
ಹ್ಞೂ ಎದಕ್ಕಲೇ ಮಂಗನ ಮಕ್ಕಳ ಏನ?
ನಾನು ಮಾಡುತ್ತೇನೆ, ನಂತರ ನಮ್ಮ ಗುರುಗಳ ಕಟ್ಟುತ್ತಾರೆ.
ಅಯ್ಯಪ್ಪ, ಇವ್ರು ಏನ್ ಬೇ
ಯಪ್ಪ, ಒಬ್ಬ ಸ್ವಾಮಿ ಮಾಡ್ತೀನಿ ಅಂತಾನ, ಒಬ್ಬ ನೋಡಿದ್ರ ಕಟ್ತೀನಿ ಅಂತಾನ, ಇವ್ರಿಬ್ರು ಹಕ್ಕಿಕತ್ತ ತಿಳಿವಲ್ದ ನನಗ.
ಏನದ?
ನೀ ಹೇಳ ನಿಮ್ಮವ್ರು ಏನ್ ಕೇಳ ಅವ್ರಿಗೆ.
ಏ ಅಲ್ರಿ ಸ್ವಾಮ್ಯಾರ, ಏನ್ ಮಾಡ್ತೀರಿ ಏನ್ ಬಿಟ್ಟಿರ್ತೀರಿ ಅನ್ನೋದು ಚಂದ ಕೊಟ್ಟು ಬಾಯ್ ಬಿಟ್ಟು ಹೇಳ್ರಿ. ಆದ್ರ ಏನಾರ ಯಾಕೆ ಅಲ್ಲಿ ನನ್ನ ಮಗಳು ಓಡಿ ಹೋಗ್ಲಿ, ನಂಗೆ ಒಂದು ಅಂತರ ಮಾಡಿ ಅಂತೂ ಕೊಡ್ರಿ, ನಿಮ್ಗೆ ಪುಣ್ಯಂದು ಬರ್ತೈತಿ.
ಬರ್ತೈತಿ.
ನೀವು ಏನು ಚಿಂತಿಸಬೇಡಿ, ನಾನು ಮಂತ್ರವನ್ನು ಸಾಧ್ಯವನ್ನು ಮಾಡಿಕೊಡ್ತೇನೆ ಎಂದೆ.
ಹ್ಞೂ
ನಮ್ಮ ಗುರುಗಳು ಕಟ್ಟುತ್ತಾರೆ ಅಂತ ಹೇಳಿದೆ ಅಷ್ಟೇ. ನಿಮ್ಮ ಮಗಳನ್ನು ಮುಂದಕ್ಕೆ ಕಳಿಸಿ, ನಮ್ಮ ಗುರುಗಳು ಕಟ್ಟುತ್ತಾರೆ.
ಹೆಂಗ ಮಗಳ?
ಮುಂದಕ್ಕೆ ಕಳ್ಸು ಮುಂದಕ್ಕೆ ಕಳ್ಸು ಅಂದು ಎಲ್ಲಿ ಮುಂದಕ್ಕೆ ಮಾಡ್ತಾರೋ ಅಂತ ಟೆನ್ಷನ್ ಹತ್ತೈತಿ.
ಬ್ಯಾಡ ನನ್ನ ಮಗಳ, ಏನೋ ಐ ಐತ ಕಟ್ತಾರಂತ ಕಟ್ಸ್ಕೊಂಡ್ ಹೋಗು, ಏನಾಗಲ್ಲ.
ಹೌದಾ? ಏ ಸಿದ್ದಪ್ಪಗಳ ಬರ್ರಿ.
ಬರ್ರಿ ಮುಂದಕ ಸಿದ್ದಪ್ಪಗಳ.
ಕೊಡ್ಲೆ ಕೈನ? ಇವು ಮಾತಾಡ್ಕೊಂಡು ಕುಂತ ಇವ್ರು. ತಗೋ ಕೈ, ಏನ್ ಮಾಡ್ಕೋತಿ ಮಾಡ್ಕೋ. ಏನೋ ಆತಪ್ಪ ಇದಕ್ಕ.
ಊರನ್ನು ಓಸು ದೇವ ಅಲ್ಲ, ದೇವಾನ ದೇವತೆಗಳು ಇದ್ರಾಗ ಬಂದು ಕುತ್ಕೊಂಡು ಯಪ್ಪ ಇದು ಕೈಯಲ್ಲೋ ಯಪ್ಪ ಇದು ಮಣ್ಣು ಕೆದರ ಜೆ ಸಿ ಬಿ.
ಇವನವ್ ನೀವು ಯಾಕ ಸಣ್ಣ ಸ ಇದನ್ನ ಆತನ ಕಾಣ್ತೈತಿ ಹಲ್ಕೊಟ್ ನನ್ನ ಮಗ. ಲೇ ಪಾಕಿಟ್ ಅಲ್ಲ, ಲೇ ಕಟ್ ಗಿಟ್ ಮಾಡಿ ಕೈ ಬಿಡೋಣ. ಅಯ್ಯಯ್ಯಪ್ಪ,
ಹಾ ಹಾಗೆ ಆಗಲಿ ಮರುಸಿದ್ದ, ಆ ತಾಯ್ತವನ್ನು ಕೊಡು.
ಹಾ ಅಯ್ಯೋ ಅಯ್ಯೋ ಅಪ್ಪ, ಈ ಈ ಈ ಕಪ್ಪದ ಗುಡ್ಡ ಸ್ವಾಮಿ ನಿಮ್ಮ ಬಳಿ ಇರುವಾಗ ನೀವೇಕೆ ಚಿಂತಿಸಿವೆ?
ಹೊಡಿ ಒಂದ್ ಗದ್ದ.
ಹಾ ಮರ್ಸಿದ್ದ.
ಆ ಮರುಸಿದ್ದ ಮಂತ್ರಿಸಿ ಕೊಡು ಆ ತಾಯ್ತವನ್ನು, ನಾನು ಇವರ ಇವಳಿಗೆ ಕಟ್ಟುತ್ತೇನೆ.
ಹಾ ಯಪ್ಪ, ಏನು ಮಾಡಿದ್ನೋ ಈ ಮಗ? ಆ ನಿತ್ಯಾನಂದ ಸ್ವಾಮಿ ಕಾಕನ ದಡಪನ ಇರ್ಬೇಕ. ಅದಕ್ಕ ತಾಡಿ ಹರ ಹರ ಅಂತತಿ, ಹರ ಹರ ಅಂತತಿ, ಹರ ಹರ ಅಂತತಿ. ಕೋಳಿ ಬಾಯಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಕೋಳಿ ಬಾಯಿಗೆ ಹಲ್ಲಿಲ್ಲ. ಮುಂದೆ ಜಗದಾಗ ಬಲ ಇಲ್ಲ, ಹಿಂದೆ ಜಗದ ಬಲ ಐತಿ. ಸುಟ್ಟು ಸುಡುಗಾಡಕ ಒಯ್ತಾರಲ್ಲ, ಸುಡುಗಾಡ್ದಾಗ ಸೇರಿಸ್ತಾರಲ್ಲ. ಕಮ ಕಮ ಕಮಲಾಕ್ಷಿ, ಮೀನ ಮೀನ ಮೀನಾಕ್ಷಿ, ಕಾಪಾಡವ ಇವಳನ್ನ ನೀನ ಕಾಪಾಡ. ಲಚ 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 ತೂ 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 ತೆಗೆದುಕೊಳ್ಳಿ ಗುರುದೇವ, ಕಟ್ಟಿಬಿಡಿ.
ಬಾಲೆ ಸ್ವಲ್ಪ ನಿನ್ನ ಕೈ ಕೊಡು, ಕೊಟ್ಟುತ್ತೀನಿ. ತಾಯ್ತ
ಏ ನಿನ್ನವನು ಒಟ್ಟು ಚಂದ ನಿಲ್ಲು.
ಬಾಲೆ ತಾಯ್ತವನ್ನು ಕಟ್ಟುತ್ತೀನಿ, ಸ್ವಲ್ಪ ಶಟನ್ ನಿಲ್ಲು.
ಅವ್ ಅವ್ರು ನೀವು ಕಟ್ಟು ಅನ್ನತ್ತೆ ನಿಂತ್ಕೊಂಬರ್ದಾನೆ. ಸ್ವಲ್ಪ ಹಂಗೆ ಸರಿ ನಿಲ್ಲು. ಲೇ ಅವ್ರು ಚಟ ನಿಲ್ಲ ಅಂತಾರ. ಒಟ್ಟು ಚಟ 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 ನಿಲ್ಲ. ಏ ಬೇಡ ನಿನ್ನ ಸಾಯ್ತಾಗ.
ಹಾ ಹಾ ತಗೊಳ್ಳೆ ತಗೊಳ್ಳೆ, ತಾಯ್ತಾ ಬೇಕಾ, ತಾಯ್ತಾ ಕಟ್ತೋ ಬೇಕಾ, ತಗೊಳ್ಳೆ ತಗೊಳ್ಳೆ.
ಏಯಪ್ಪ
ತಡಿಲೇ ತಡಿಲೇ, ಕಾಲ್ಮರಿ ಬೇಕಾ, ಕಾಲ್ಮರಿ ಬೇಕಾ, ಬಿಡಲೇ ಕೈ ಬಿಡಲೇ.
ನಡ್ರಿಲೇ ನಡ್ರಿಲೇ, ಬಾಳೆಹಣ್ಣ ಬೇಕಾ ಇಲ್ಲ ಕ್ಯಾರ್ಲಿ ವಾರ್ತ ಬೇಕಾ? ನಡ್ರಿಲೇ ಮನೆಗೆ ನಡ್ರಿಲೇ. ಮಂಗ್ಯನ ಮಕ್ಕಳ್ರಿ ನೀವು, ಭಾಳ ಮಂಗ್ಯನ ಮಕ್ಕಳು ಅದಿರ್ಲಿ. ಅಯ್ಯಪ್ಪ ಸ್ವಾಮಿಗಳು ಅನ್ಬಾರ್ದು. ಹೌದು ಹೌದು ಹೌದು.
ಹಾ ಬಾಲೆ, ಥಾ ತಗೋ ತಾಯ್ತು.
ಅಯ್ಯಪ್ಪ
ಹಾ
ಮಗಳ ಅಲ್ವೇ ಅಲ್ವೇ ಅಲ್ವಾ ಯವ್ವ ಮಗಳ, ತಾಯ್ತಾನ ಕೊಳ ಕಟ್ಟೋದು ನೋಡೀನಿ, ಸೊಂಟದಾಗ ಕಟ್ಟೋದು ನೋಡೀನಿ, ಮುಂಗೈ ಕಟ್ಟೋದು ನೋಡೀನಿ, ಮತ್ತೆ ಎಲ್ಲಿ ಬೇಕಲ್ಲಿ ಕಟ್ತಾರೆ.
ಕೈಯಲ್ಲ
ಅದು ಕಿರುಬಳೆ ಕಟ್ಟ ಮಂಗ್ಯನ ಮಕ್ಕಳು ಸ್ವಾಮಿ ಇವತ್ತ ನೋಡಿದ್ದು ಅನ್ಸೈತಿ.
ಅಲ್ರಿ ಅಜರ, ಇವಳನ್ನ ಓಡಿಸ್ಕೊಂಡು ಹೋಗಿ ಮದುವೆ ಆದ್ನಿ ಅಂದ್ರ ಇವಳ ಗಂಡ ಕಿರುಬಾಳಿನಲ್ಲಿ ಇರ್ತಾನ ಅಂತಂದ ಅಷ್ಟು ಗೊತ್ತಾಗಲ್ಲ.
ಹಾಯಪ್ಪ, ಯಾರು ಹೇಳ್ತಾನ ಬೀಳ್ತಾವ?
ನಾಚಿ ಬರಲ್ಲ ನೋ ನಿನ್ನ ಹೇತ ಜನ್ಮಕ್ಕ, ಅಷ್ಟು ಗೊತ್ತಾಗಲ್ಲ ನೋ ಕೊಟ್ಟಪ್ಪ.
ಏ ಯಾರ್ಲೇ ನೀವು ಹೊಲ್ಕಟ್ ನನ್ನ ಮಕ್ಕಳ, ನನ್ನ ಹೆಸರು ನಿಮಗೆ ಹೆಂಗ್ ಗೊತ್ತ ಹೇಳ್ರಿ?
ಹಾ ಅಜ್ಜರೇ, ಸ್ವಲ್ಪ ಸಮಾಧಾನದಿಂದ ಇರಿ.
ಯಾಕಂದಿ?
ನಿಮ್ಮ ಹೆಸರಲ್ಲವೇ ನಿಮ್ಮ ಇಡೀ ಮನೆತನದ ಜಾತಕವನ್ನೇ ಹೇಳುತ್ತೇವೆ.
ಹೌದಾ?
ಹಾ, ನಮ್ಮ ಮಂತ್ರಶಕ್ತಿಯಿಂದ.
ಹಾ ಹಾ.
ಹಾ, ನಿಮ್ಮ ಮಗಳ ಹೆಸರು ಪದ್ದು ಅಲ್ಲವೇ?
ಅಯ್ಯಪ್ಪ, ಸಣ್ಣ ಸ್ವಾಮಿಯಾರ ಅಲ್ರಿ ಇವ್ರು.
ಹಾ, ಹಾಗೆ ನಿಮ್ಮ ಹೆಸರು ಕುಟ್ಟಪ್ಪ ಅಲ್ಲವೇ?
ಅಯ್ಯಯ್ಯಪ್ಪ, ದೊಡ್ಡ ಸ್ವಾಮಿಯಾರದಾರಪ್ಪ ಆಯಪ್ಪ ಇವ್ರು. ಸಾಕು ಬಿಡಿಯಪ್ಪ, ನೀವು ಇಷ್ಟು ಮಂತ್ರ ಹೇಳಿದ್ದಾರ ರಗಡ ಆತು.
ಮತ್ತೆ ಇನ್ನು ಏನಾದರೂ
ಯಪ್ಪ
ಬೇಡ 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 ಯಪ್ಪ, ಸಾಕು ಸಾಕು.
ಹೇಳಬೇಕೆ?
ಯಪ್ಪ, ಇವ್ರು ನೀ ಹೇಳ್ದಂಗ ಪವಾಡ ಪುರುಷರದಾರಪ್ಪ, ಬಾಳ ದೊಡ್ಡ ಸಿದ್ಧಿಗಳದಾರ ಇವ್ರು.
ಹೂವ ಏ ದೊಡ್ಡ ಪವರ್ ಪುರುಷ. ಹೌದು ಹೌದ್ಯವ್ವ, ದೊಡ್ಡ ಪವರ್ ಪುರುಷರ ಅದಾರ ಯವ್ವ. ಯಾಕ ನಮ್ಮ ಗೌಡ್ರ ಇಷ್ಟೊತ್ತಿಗೆ ಫೋನ್ ಮಾಡ್ತಿದ್ರು, ಮಾಡಿಲ್ ಕಾಣ್ತೈತಿ. ನಾಲ್ಕು ಗಂಟೆ ಆತೇವ.
ಯಪ್ಪ ನಾಲ್ಕು ಗಂಟೆ ಆತ, ನೀನ್ ನಡಿಯಪ್ಪ ಗೌಡ್ರ ಹತ್ರ.
ಏನ ಆ ಗೌಡ್ರ ಮನ್ಯಾಗ ಕೊಟ್ಟು ಅರ್ಜೆಂಟ್ ಕೆಲಸ ಐತಿ. ಅದ್ರಾಗ ಇಲ್ಲಿ ನಮ್ಮ ಹೊಸ ಮೆಂಬರ್ಗಳು ನಿನ್ನ ಮದುವೆ ಆಗ್ಬೇಕು ಅಂದದ್ರಿ ಅವ. ಅವ್ರ ಹೆಸರು ಹೇಳೇ ಬೇಡ, ಇಲ್ಲೇ ಚಾಪ ಕುಡಿಯಕ್ ಕುಂತಾರ ಅನ್ಸೈತಿ.
ಯಾರು
ಆ ಕುಮ್ಮಣ್ಣ ಹನುಮಂತಣ್ಣ, ಒಲಿಕಾರ್ ಸುರೇಶ ಅಣ್ಣ, ಕಾಳಿಂಗ ಅಣ್ಣ, ಬಸಣ್ಣ ಇವ್ರಂತೂ ಕಂಡ ಬಿದ್ದಾರೆ ಬೇ.
ಒಟ್ಟು ಈ ವರ್ಷ ನನ್ನ ಮದುವೆ ಮಾಡ್ಸಂಗ ಕಾಣಿಸಾಕತ್ತಾರ ಎಲ್ಲಾರು ಸೇರಿ.
ನನಗರ ಮದುವೆ ಮಾಡ್ಸಿ, ನಿನಗರ ಮದುವೆ ಮಾಡ್ಸಂತಂದು. ಯಾವ್ದೆಲ್ಲ ಬೇಡ, ಆ ಪಾಕೆಟ್ ಕಾರ್ ಎರ್ಸಿ ಮಕ್ಕಳು ಬೇಡ, ಅದು ಎಲ್ಲ ಇರ್ಲಿ ಅವ. ಇವ್ರಿಗೆ ತೊಂಗುಳು ರೊಟ್ಟಿ ಅದ ನೋಡು, ಎರಡು ತೊಂಗುಳು ರೊಟ್ಟಿ ಇಟ್ಟು ಮ್ಯಾ ಕೆಂಪನ್ ಚಟ್ನಿ ಹಚ್ಚಿ ಆಯವ ಕೊಟ್ಟು ಕಳ್ಸು. ಆಯ್ ನಾ ಬರ್ಲೆ ನೋಡು. ಮತ್ತೆ ಇವ್ರು ಕುಟ್ಟಾಗ ಸ್ವಾಮಿಯವ್ರು ಕುಟ್ಟಾಗ ಮಾತಾಡ್ಕೊಂಡು ನಿಲ್ಬೇಡ. ಯಾಕ ಯಾಕ ಭಾಳ ಬೇಡ ಕಣಕ್ ಕುಂತಾರ ಅವರು. ಬರ್ತಾನೆ ಬರ್ತಾನೆ ಸ್ವಾಮಿಯರ, ಅಲ್ಲಿ ಯಾಕ್ರ ಚಾ ಕುಡಿಯಕ್ ಕುಂತಾರ ಕಾಣ್ತೈತಿ. ಬರ್ತಾನೆ. ಹಾ ಬರ್ಲಿ. ಗೌಡ್ರು ಗೌಡ್ರು ಅದಾರ ಕರ್ಕ
ಗೌಡ್ ಬಾಯಪ್ಪ ಗೌಡ್ರ ಹತ್ರ. ಮತ್ ಯಾವ್ದಾರ ಮುದುಕಿ ನೀನ ಸೀದಾ ಗೌಡ್ರ ಹತ್ರನು ಹೋಗ.
ನಿಲ್ಬೇಡ.
ದಾರ್ಯಾಗ ಯಾವ್ದಾರ ಮುದುಕಿ ಸಿಕ್ಲಂತ ಮಾತಾಡ್ಕೊಂಡು ನಿಂದ್ರಬ್ಯಾಡ ನೀ.
ಯಾವ ಮುದುಕಿ ತರ್ತಿ ಬಿಡಬೆ ವಯಸ್ಸಾಗಿ
ಯಾರು ಸಿಕ್ಕಿ ವಿಜಯಲಕ್ಷ್ಮಿ ಬೇಕಾ?
ಇಲ್ಲ ಹಾಡು ಹೇಳ್ತಾರಂತ.
ಹಾಡ್ ಹೇಳ್ತಾರಂತ.
ಹ್ಞೂನವ್ವ, ನಿನ್ನ ಮಗಳಾಗಿದ್ಲವ ಆಕಿನ
ನೀನ ಆಕಿ ನಮ್ಮ ಮಗಳಾಗಿದ್ಲ.
ಹ್ಞೂನವ್ವ ಬರ್ತೇನೆ. ಆಯ್
ಶುರು
ಹೇಳ್ರಿ ಏ ಬ್ಯಾಡ್ರಿ ದೊಡ್ಡ ಹಾಡು.
ಹುಬ್ಬಳ್ಳಿ ಪೋರಿ ಹಾಡ ಕೇಳನ ಚುಟು ಚುಟುವಂತೈತಿ,
ಏ ಇವ್ರ
ಒಂದು ಮಾತು.
ನಾಚ ಬ್ಯಾಡ ನಾರಿ.
ಏನ ಹುಡುಗಿ?
ಏ ಮುಲ್ಲಗಳ, ಹಳೆ ಮುಲ್ಲಗಳ, ನೀವಿಬ್ರು ಯಾರಂತ ನನಗೆ ಗೊತ್ತಿಲ್ಲ. ನಾ ಜೋಕುಮಾರಗಳ ವೇಷ ಹಾಕೊಂಡು ಬಂದ ನಮಗ ಹುಲ್ಲು ಮಾಡ್ಬೇಕಂತ ತಿಳ್ಕೊಂಡ್ರ ಇಬ್ರು.
ಅಲ್ಲಿ ಪದ್ದು ನಾವ್ಯಾರು ಅನ್ನೋದಾಗ್ಲೇ ಕಂಡು ಹಿಡಿದು ಬಿಟ್ಟಿಲ್ಲ.
ಅಯ್ಯಯ್ಯ, ಹನ್ನೆರಡು ಗಂಟೆನೂ ಸಹಿತ ನನ್ನ ಜೊತೆನೆ ಇದ್ದು ನಿಮ್ಮ ಚೊಣ್ಣದ ಲಾಡಿ ಯಾವ ಕಲರ್ ಐತೆ ಅನ್ನೋದು ಗೊತ್ತೈತೆ ನನಗ. ಅಂತದ್ರೊಳಗ ನೀವ್ ಯಾರಂತ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡ್ರ. ಮೂಳೆಗಳ ಹಳೆ ಮೂಳೆಗಳ ಒಯ್ದು
ಹೆಣ್ಣಲ್ಲ.
ಮತ್ತೆ ಯಾಕ್ ತಡ್ರ?
ಏ
ಬಿಚ್ಚಿ ಹಾಕ್ರಿ ನಿಮ್ದ ಹೊಡಿರ ಒಂಬತ್ತ.
ಏ ತಗಿಲೇನ ನನ್ನ ಮೂರನೇ ಕಣ್ಣ. ಇದ್ ಏ ಇದು ಹೆಣ್ಣಲ್ಲೋ ಯಪ್ಪ, ರಸಬಾಳಿ ಹಣ್ಣಲ್ಲೇ ದೋಸ್ತ, ಇದು ರಸಬಾಳಿ ಹಣ್ಣ.
ನಿಂದು ನೋಡಿನಿ ತೆಗಿಯಲೇ.
ನಾಚ ಬ್ಯಾಡ ನಾರಿ
ಅವ್ವ ಎಷ್ಟ್ ಚಂದದಿಯ.
ಬಾದುಂಡನ ಗಲ್ಲದ ಪೋರಿ. ಹುಬ್ಬಳ್ಳಿ ಪೋರಿ ಹಾಡ ಕೇಳನ ತುಟು ತುಟು ಅಂತೈತಿ. ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ. ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ.
ನನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕಾಗತೈತಿ? ನನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕಾಗತೈತಿ? ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ ನೀ ಎಬ್ಬಿಸಿದಿ ಗಟ್ಟುಳ್ಳ ಕಾಡಿ. ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ ನೀ ಎಬ್ಬಿಸಿದಿ ಗಟ್ಟುಳ್ಳ ಕಾಡಿ.
ಬಾರಿ ಐತಿ ನಾಟಕ ಪೀಸ ಹೊಡಿತಾವ ನಿನ್ನಗಲ್ಲ ಜಂಪ. ಹದಿನೆಂಟ ಹುಡುಗಿ ನೀನ ಬಾ ನನ್ನ ಹಾಡಗಳ ಬಾರ. ಬಾರಿ ಐತಿ ನಾಟಕ ಪೀಸ ಹೊಡಿತಾವ ನಿನ್ನಗಲ್ಲ ಜಂಪ. ಹದಿನೆಂಟ ಹುಡುಗಿ ನೀನ ಬಾ ನನ್ನ ಹಾಡಗಳ ಬಾರ. ಮದರಂಗಿ ಬಣ್ಣ ಮಾರಿಯ ಮ್ಯಾಲ ಅದಿಬಳ ಹುಳಗಡತಿ. ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ. ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ.
ನನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕಾಗತೈತಿ? ನನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕಾಗತೈತಿ? ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ ನೀ ಎಬ್ಬಿಸಿದಿ ಗಟ್ಟುಳ್ಳ ಕರಡಿ. ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ ನೀ ಎಬ್ಬಿಸಿದಿ ಗಟ್ಟುಳ್ಳ ಕರಡಿ.
ಮೊದ್ಲೇ ಹೇಳ್ದೈತೆ ಅವ್ರಿಗೆ, ನಾಡ್ರ ನಾನು ಬರ್ತೀನಿ. ನಮ್ಮ ಅಪ್ಪಂಗಂತೂ ಗೊತ್ತಾಗೋದಂಗ ನಾಟಕ ಆಡಿರಿ, ಮುಂದೆ ಬಂದ್ಮೇಲೆ ನಮ್ಮ ಅಪ್ಪಂಗೆ ಗೊತ್ತಾಗಾಗ ಮಾಡಕ್ ಹೋಗ್ಬೇಡ್ರಿ, ಇಲ್ಲ ನಿಮ್ ಸಣ್ಣ ಕಳಚಿ ಕೈಯಾಗ ಕೊಡ್ತಾನ.
ಹಾ ಹಾ ಹೌದಾ?
ಹಾ ಹೋಗೋಣ ಏನ?
ವರ್ಷದ ಹಿಂದ ಮದುವ್ಯಾದಿ, ತಿಂಗಳ ಹಿಂದ ತಾಯಾದಿ, ನಿನ್ನ ಮೊನ್ನೆ ಫೋನ್ ಹಚ್ಚಿದ್ದಿ, ಕೂಸಿಗೆ ಏನು ಹೆಸರು ಇಡಲಿ ಅಂದಿದ್ದಿ. ವರ್ಷದ ಹಿಂದ ಮದುವ್ಯಾದಿ, ತಿಂಗಳ ಹಿಂದ ತಾಯಾದಿ, ನಿನ್ನೆಲ್ ಮೊನ್ನೆ ಫೋನ್ ಹಚ್ಚಿದ್ದಿ, ಕೂಸಿಗೆ ಏನು ಹೆಸರು ಇಡಲಿ ಅಂದಿದ್ದಿ. ಹೋಗೋಣ?
ಹೋಗೋಣ.
ಹಾ.
ಪಪ್ಪಿದೆ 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 ಬಾರೋಲ, ಪಪ್ಪಿದೆ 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 ಬಾರೋಲ ಬಾರೋಲ, ಏ ಪ್ರೇಮ ವೇಡಿಲ, ಏ ಪ್ರೇಮ ವೇಡಿಲ, ಏ ಪ್ರೇಮ ವೇಡಿಲ, ಏ ಪ್ರೇಮ ವೇಡಿಲ.
ನಾಗಂಡರ ನಮಲೇವರ, ನಾಗಂಡರ ನಮಲೇವರ, ಮಾಲ್ ಕಲಸ್ತಾರ ಮಾಲ್ ಕಲಸ್ತಾರ. ಹದಿನಾರು ಬುಟ್ಟಿ ಉಸಕ, ಒಂದ ಚೀಲ ಸಿಮೆಂಟ, ಅರ್ಧ ಕೊಡ ನೀರು ಹಾಕೋನಿ, ಎಲೇವರ ಮಸ್ತಂಗ ಮಾಲು ಕಲಸೋನಿ. ತಾಸಿಗೆ ಹಾಕ ಗುಟಕ, ಬಾಯ ಹಾಕ ಚಟಕ, ಸ್ವಲ್ಪ ತಾರೋ ನನಗಂದ ತಟ್ಕ, ಎಲೇವರ ಸ್ವಲ್ಪ ತಾರೋ ನನಗಂದ ತಟ್ಕ.
ಬಾ ಡ್ರೈವರ್ ಕಿ ಮಾಡಿ ನನ್ನ ಸಂಗು ತಮ್ಮ ಚಕ್ಲಿ ತಂದಾನ ತಿನ್ನೋಣ.
ಅದ್ಯಾವ್ದೋ?